Hi friends, welcome to Vidya's lifestyle vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಮ್ಮ ತವ್ರ ಮನೆಗೆ ಬಂದಿದ್ದೀನಿ. ನೋಡಿ, ಇದು ನಮ್ಮ ತೋಟ, ಅಡಿಕೆ ಮತ್ತು ತೆಂಗಿನ ತೋಟ. ತುಂಬ ಚೆನ್ನಾಗಿದೆ ಅಲ್ವಾ ನೇಚರ್? ತುಂಬ ಪೀಸ್ಫುಲ್ ಆಗಿರುತ್ತೆ ಇಲ್ಲಿ ಇರೋದಕ್ಕೆ ನಮಗೆ. ಏನು ಗೊತ್ತಾ, ಅನ್ಎಕ್ಸ್ಪೆಕ್ಟೆಡಾಗಿ ಊರಿಗೆ ಬಂದ್ವಿ ಈ ಸಲ ನಾವು. ಕ್ರಿಸ್ಮಸ್ ಹಾಲಿಡೇಸ್ ಇತ್ತಲ್ಲ, ಸೊ ನನ್ನ ತಂಗಿ ಮಕ್ಕಳು ಎಲ್ಲರೂ ಬಂದಿದ್ದರು. ಅವ್ರು ಫೋರ್ಸ್ ಮಾಡಿದರು ಅಂತ ಬಂದ್ವಿ. ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಮಕ್ಕಳು ಅಂತ. ತುಂಬ ಖುಷಿಯಾದರು ಎಲ್ಲರೂ ಕೂಡ. ನೋಡಿ, ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಜಗಳಾಟ ಆಡ್ತಾಯಿದ್ದಾರೆ, ಅದ್ರ ಜೊತೆಗೆ ಏನೇನೋ ಆಟಗಳನ್ನ ಆಟಾಡಿದರು, ತುಂಬ ಎಂಜಾಯ್ ಮಾಡಿದರು. ನೋಡಿ ಚೋಟ ಹೇಗೆ ಆಡ್ತಾ ಇದ್ದಾರೆ ನೋಡಿ, ಕಿತ್ತಾಡ್ತಾ ಇದ್ದಾರೆ ಇವರಿಬ್ಬರು ಕೂಡ. ಅವರಿಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ತುಂಬ ಖುಷಿಯಾಯಿತು, ತುಂಬ ಎಂಜಾಯ್ ಮಾಡಿದರು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಇದು ನಾವು ಹುಟ್ಟಿ ಬೆಳೆದ ಮನೆ ನಮ್ಮದು. ನನಗೆ ಎಲ್ಲಾದರೂ ಹೋಗಬೇಕು ಇಷ್ಟ ಅಂದರೆ ಫಸ್ಟ್ ಪ್ಲೇಸ್ ಇದೇನೆ, ನಮ್ಮ ತವ್ರ ಮನೆ ನನಗೆ ತುಂಬ ಇಷ್ಟ. ನೋಡಿ, ಎಂಟ್ರೆನ್ಸಲ್ಲಿ ನಮ್ಮದು ಮದುವೆ ಫೋಟೋ ಹಾಕಿದ್ದಾರೆ. ನಮ್ಮದು ಚಿಕ್ಕ ಮನೆ, ಹಳ್ಳಿಲಿರೋದು. ಸದ್ಯಕ್ಕಿದೇ ಮನೆ, ನೆಕ್ಸ್ಟು ಬೇರೆ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ. ಚಿಕ್ಕದಾಗಿದ್ದರೂ ಚೊಕ್ಕದಾಗಿ ಚೆನ್ನಾಗಿದೆ. ತುಂಬ ಖುಷಿ ನಮಗೆ ಈ ಮನೇಲಿ ಇರೋದಕ್ಕೆ. ಇದು ನಮ್ಮನೆ ಕಿಚನ್, ಇದು ನಮ್ಮ ಪೂಜಾ ರೂಮ್, ದೇವರ ಮನೆ. ಏನಿಲ್ಲ, ಸಡನ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ, ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ನಮ್ಮ ಮಮ್ಮಿ ನಾವು ಬಂದಿದ್ದೀವಲ್ಲ ಇವತ್ತು, ನಮಗೋಸ್ಕರ ಒಂದು ಸ್ಪೆಷಲ್ ಅಡುಗೆನ ಮಾಡ್ತಾಯಿದ್ದಾರೆ. ಏನು ಅಂದರೆ ನಮ್ಮ ಹಾಸನ ಮತ್ತು ಚನ್ನರಾಯಪಟ್ಟಣ ಸೈಡು ತುಂಬ ಫೇಮಸ್ ಅದು ಪರ್ಪು ರೊಟ್ಟಿ ಅಂತ. ಹಾಸನ ಕಡೆ ಗೊತ್ತಿಲ್ಲ ಅಂದರೂ ಚನ್ನರಾಯಪಟ್ಟಣ ತಾಲೂಕಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಪರ್ಪು ರೊಟ್ಟಿ ಅಂದರೆ ಏನು ಅಂತ. ನೋಡಿ ಮಾಡ್ತಾಯಿದ್ದಾರೆ, ರಾಗಿ ರೊಟ್ಟಿನ ಮಾಡ್ತಾಯಿದ್ದಾರೆ. ಪರಪು ರೊಟ್ಟಿಗೆ ರಾಗಿ ರೊಟ್ಟಿನೇ ಮಾಡ್ಕೊಳ್ಬೇಕು, ಅಕ್ಕಿ ರೊಟ್ಟಿ ಜೋಳದ ರೊಟ್ಟಿಲಿ ಮಾಡೋದಿಲ್ಲ. ರಾಗಿ ರೊಟ್ಟಿ ಪ್ರಿಪೇರ್ ಆಗ್ತಾ ಇದೆ. ಇದ್ರ ಜೊತೆಗೆ ಅವರೆಕಾಳನ್ನ ನೆನೆಸಿ ಅದನ್ನು ಕಾಳನ್ನ ಚಿಲ್ಕಿಸ್ಕೊಂಡು ಚಿಲ್ಕರೆ ಅವರೆಕಾಳು ಸಾಂಬಾರು ಅಂತ ಮಾಡ್ಕೊಂಡಿರ್ತಾರೆ. ಪರಪು ರೊಟ್ಟಿ ಚಿಲ್ಕರೆ ಅವರೆಕಾಳು ಅಂತಲೇ ಫೇಮಸ್ ಆಗಿರುತ್ತೆ ಅದು ರೆಸಿಪಿ. ರೊಟ್ಟಿ ಆಗ್ತಾ ಇದೆ.
ನನಗಂತೂ ತುಂಬ ಖುಷಿಯಾಯಿತು ನಮ್ಮಮ್ಮ ನಾವು ಬಂದಿದ್ದೀವಿ ಅಂತ. ಏನೇನೋ ಅಡುಗೆ ಎಲ್ಲ ಮಾಡ್ತಾರೆ, ಬಟ್ ಏನು ತಿನ್ನೋದು ಏನು ಬಿಡೋದು ಅಲ್ವಾ. ನೋಡಿ ಇವಾಗ ರೆಡಿಯಾಗಿದೆ. ಈ ಪರಪು ರೊಟ್ಟಿ ತಿನ್ನಲಿಕ್ಕೆ ನಮಗೆ ತೆಂಗಿನ ತುರಿ ಬೇಕು, ಅದು ಬೆಣ್ಣೆ. ಇದು ನೋಡಿ, ಇದು ಹುಚ್ಚೆಳ್ಳು ಪೌಡ್ರು, ಇದು ಸ್ವೀಟ್ ಬೆಲ್ಲ ಹಾಕಿ ಮಾಡಿರೋ ಹುಚ್ಚೆಳ್ಳು ಪೌಡ್ರು. ಇನ್ನೊಂದು ಖಾರ, ಬೆಲ್ಲ ಅದ್ರ ಬದಲು ಖಾರ ಪುಡಿನ ಹಾಕ್ಬಿಟ್ಟು ಮಾಡ್ಕೊತಾರೆ. ಇದು ಚಿಲ್ಕರೆ ಅವರೆಕಾಳು ಸಾಂಬಾರು. ಇವಾಗ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು. ಆ್ಯಕ್ಚುಲಿ ಅದು ಹುಚ್ಚೆಳ್ಳು ಪೌಡ್ರನ್ನ ನಮ್ಮ ಕಡೆ ಕುಟುಂಡಿ ಅಂತ ಹೇಳ್ತಾರೆ, ಸ್ವೀಟ್ ಕುಟುಂಡಿ ಮತ್ತು ಖಾರ ಕುಟುಂಡಿ ಅಂತ ಹೇಳ್ತಾರೆ. ನೋಡಿ, ಈ ಥರ ರೊಟ್ಟಿನ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿ ಹಾಕ್ಕೊಳ್ಬೇಕು. ಒಂದು ತಿನ್ನೋ ಅಷ್ಟರಲ್ಲೇ ಸುಸ್ತಾಗಿ ಹೋಗುತ್ತಪ್ಪ. ಆವಾಗಿನ ಕಾಲದಲ್ಲೆಲ್ಲ 3-4 ರೊಟ್ಟಿ ತಿನ್ನೋರಂತೆ, ನಮಗಂತೂ ಒಂದು ತಿನ್ನೋ ಅಷ್ಟರಲ್ಲೇ ಸುಸ್ತಾಗೋಯ್ತು ಇವತ್ತು. ನೋಡಿ, ಇದಕ್ಕೆ ಇದು ಸ್ವೀಟ್ ಕುಟುಂಡಿ, ಇದು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ಮತ್ತು ಕಾಯಿ ತುರಿ ಹಾಕ್ಕೊಳ್ಬೇಕು. ಸ್ವೀಟ್ ಕುಟುಂಡಿಗೆ ಏನಿಲ್ಲ, ಹುಚ್ಚೆಳ್ಳು ಬೆಲ್ಲ ಹಾಕಿ ಮಾಡಿರ್ತಾರೆ, ಸ್ವಲ್ಪ ಏಲಕ್ಕಿ ಪೌಡ್ರು ಹಾಕಿರ್ತಾರೆ. ನೆಕ್ಸ್ಟು ಬೆಣ್ಣೆ ಹಾಕ್ಕೊಳ್ಬೇಕು. ನೆಕ್ಸ್ಟು ಸಾಂಬಾರನ್ನ ಹಾಕ್ಕೊಳ್ಬೇಕು. ಖಾರದ ಕುಟುಂಡಿಗೆ ಹುಚ್ಚೆಳ್ಳು, ಖಾರದ ಪುಡಿ, ಸಾಲ್ಟು ಹಾಕಿ ಅದನ್ನು ಗ್ರೈಂಡ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರೆ. ಸ್ವೀಟ್ ಇಷ್ಟಪಡೋರು ಸ್ವೀಟ್ ತಿಂತಾರೆ, ಖಾರ ಇಷ್ಟಪಡೋರು ಖಾರ ತಿಂತಾರೆ. ನೋಡಿ, ಈ ಥರ ಎಲ್ಲ ಹಾಕ್ಕೊಂಡು ಸುಡ್ತಾ ಇದೆ. ಆ್ಯಕ್ಚುಲಿ ಕೈಲಿ ಕಲಸ್ಲಿಕ್ಕೆ ಆಗ್ತಿಲ್ಲ, ಒಂದು ಸ್ಪೂನ್ ಎಲ್ಪ್ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಬ್ಯಾಟಿಂಗ್ ಮಾಡ್ತಾ ಇರೋದು ಅಷ್ಟೇ. ಇದನ್ನೇ ಪರ್ಪ್ ರೊಟ್ಟಿ ಅಂತ ಕರಿತೀವಿ ನಮ್ಮ ಕಡೆ. ನಾನಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದೆ, ನಮಗೂ ತುಂಬ ಇಷ್ಟ. ಮತ್ತು ಇದೇ ಥರ ಶಾವಿಗೆ ಅಂತ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನ್ ಬಂತು ಅಂದರೆ ಫಿಕ್ಸು ಪರ್ಪ್ ರೊಟ್ಟಿ ಮತ್ತು ಶಾವಿಗೆ. ನೋಡಿ, ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ, ನನ್ನದೇ ಫಸ್ಟ್ ಬ್ಯಾಟಿಂಗ್, ತುಂಬ ಇಷ್ಟ ಆಯಿತು. ಇದು ಇವತ್ತಿದ್ದು ಸ್ಮಾಲ್ ವ್ಲಾಗ್. ಮತ್ತು ನೈಟ್ಗೂ ಕೂಡ ಮಟನ್ ಸಾಂಬಾರು ರೆಡಿ ಆಗ್ತಾಯಿದೆ. ನಾವಂತೂ ಊರಿಗೆ ಬಂದು ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.